ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra Bolero ಎರಡು ಸಾವಿರದ ಹನ್ನೆರಡು ಮಾಡಲು ಒಂದು ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋನ ದಯವಿಟ್ಟು ನೋಡೋಕೆ ಹೋಗ್ಬೇಡಿ, ನಿಮಗೆ ಸಿಗೋದು ಅರ್ಧಂಬರ್ಧ ಮಾಹಿತಿ ಆಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಿದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ. Mahindra Bolero ಸರ್ ಅದು?
ಹಾಂ, Bolero ಸರ್.
ಓಕೆ, ಬೊಲೆರೋದಲ್ಲಿ ಯಾವುದು?
ಅದು Z L X ಮಾಡಲ್.
Z L X.
ಹಾಂ.
ಓಕೆ, ಯಾವ್ದು ಸರ್ ಮಾಡಲು?
ಮಾಡಲ್ ಎರಡು ಸಾವಿರದ ಹನ್ನೆರಡು ಎಂಡಿಂಗ್ ಸರ್.
ಓಕೆ, ಹನ್ನೆರಡು ಎಂಟು ಅಂದರೆ ಹನ್ನೆರಡರಲ್ಲಿ ರಿಜಿಸ್ಟ್ರೇಷನಾ?
ಹಾಂ, ಹನ್ನೆರಡೇ ರಿಜಿಸ್ಟ್ರೇಷನ್.
ಓಕೆ, ಓನರ್ಶಿಪ್ ಎಷ್ಟಾಗಿದೆ ಸರ್?
ಓನರ್ಶಿಪ್ ಮೂರಾಗಿದೆ ಸರ್.
ನೀವೇ ಮೂರನೇ ಓನರಾ?
ಹಾಂ, ಮೂರನೇ ಓನರ್.
ಓಕೆ, ಡೀಸೆಲ್ ಗಾಡಿ ಅಲ್ಲ ಸರ್ ಇದು?
ಹಾಂ, ಡೀಸೆಲ್ ಗಾಡಿ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಇದು ಒಂದು ಹದಿನೆಂಟು ನೋಡಿದೆ ಸರ್.
ಒಂದು ಲಕ್ಷ ಹದಿನೆಂಟು ಸಾವಿರ.
ಹಾಂ.
ಓಕೆ, ಇದು ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಎಲ್ಲಿವರೆಗಿದೆ?
ರನ್ನಿಂಗ್ ಫ್ರೈ ಇನ್ಶೂರೆನ್ಸ್ ಕಟ್ಟಿ ಒಂದು ಎರಡು ತಿಂಗಳಾಯಿತು.
ಹ್ಞೂ.
ಫ್ರೆಶ್ ಇದೆ ಇನ್ಶೂರೆನ್ಸ್, ಫಸ್ಟ್ ಪಾರ್ಟಿ.
ಹ್ಞೂ.
ಎರಡು ಸಾವಿರದ ಇಪ್ಪತ್ತೇಳರ ಮಟ್ಟ ಇದೆ sir.
F C.
F C.
Okay, ಗಾಡೀಲಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ sir?
Seventy percent seventy five percent ಇದೆ ಸರ್.
ಓಕೆ, ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಬಾಡಿ ಏನಾದರೂ ಟಿಂಕರಿಂಗ್ ಕೆಲಸ?
ಅಲ್ಪ ಸ್ವಲ್ಪ ಇತ್ತು ಸರ್, ಮಾಡಿಸಿದ್ದೀನಿ.
ಹ್ಞೂ.
ಚೆನ್ನಾಗಿದೆ.
ಓಕೆ, ಅಂದರೆ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ ಈಗ ಅಂದರೆ?
ಹಾಂ, ಸ್ವಲ್ಪ ಸ್ವಲ್ಪ ಟಚಪ್ ಇತ್ತು ಸರ್, ಮಾಡಿಸಿದ್ದೀನಿ.
ಹ್ಞೂ.
ಈಗೇನಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತಿದೆ ಸರ್ ಇವಾಗ?
ನನಗೆ ಹದಿಮೂರು ಹದಿನಾಲ್ಕು ಬರ್ತಾ ಇದೆ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ ಏನೆಲ್ಲ ಕಂಪ್ನಿ ಫಿಟೆಡಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಒಂದು ಇದು ಇದೆ, ಪೈನೀರ್ದು ಒಂದು ಸಿಸ್ಟಮ್ ಇದೆ.
ಹ್ಞೂ.
ಸಬ್ ಏನಿಲ್ಲ.
ಹ್ಞೂ.
ಕಂಪ್ನಿ ಸ್ಪೀಕರ್ ಇದೆ.
ಓಕೆ, ಎಲ್ಲ A C, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಎ ಸಿ ಇದೆ ಸರ್, ಅದ್ರ ಗ್ಯಾಸ್ ಖಾಲಿ ಆಗಿದೆ, ನಾನು ಹಾಕ್ಸಿಲ್ಲ.
ಹ್ಞೂ.
ನಡೀತಾ ಇದೆ.
ಓಕೆ ಸರ್, ಈಗ ಗಾಡಿ ಮೇಲೆ ಲೋನು ಆ ಥರ ಏನಾದ್ರು ಹಾಕ್ಸಿದ್ರಾ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಬರುತ್ತೆ.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್?
ಇದು ರಾಣೇಬೆನ್ನೂರು.
ಹ್ಞೂ.
ನಿಯರ್ ಕಜ್ರಿ ಅಂತ.
ರಾಣೇಬೆನ್ನೂರು?
ನಿಯರ್ ಕಜ್ರಿ.
ಎಷ್ಟು ದೂರ ಸರ್ ರಾಣೆಬೆನ್ನೂರಿಂದ?
ಗ್ರಾಮ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟು ಮೂರು ಅರವತ್ತು.
ಮೂರು ಲಕ್ಷ
ಅರವತ್ತು ಸಾವಿರ.
ಅರವತ್ತು ಸಾವಿರ.
ಹ್ಞೂ.
ಏನು ಹೆಚ್ಚು ಕಮ್ಮಿ ಆಗುತ್ತೆ ಸರ್?
ನಿಮ್ಮ ಕಡೆಯಿಂದ ಬಂದ್ರೆ ಮಾಡಿಸ್ಬಿಡೋಣ, ನೆಗೋಷಿಯಬಲ್ ಮಾಡಿಸಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ನಮ್ಮ.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತೇಳಿ ನಂಬರ್ ಡಿಲೀಟ್ ಮಾಡಿರ್ತೀವಿ. ನೀವು ಅವಾಗ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.